ಪಲ್ಟಾಗೋಯ್ತು, ಎಲ್ಲ ಉದುರೋಯ್ತು, ಬಿಚ್ಚೋಯ್ತು ಎಲ್ಲನೂ, ಕ್ರೇನು ಡಿಸ್ಮ್ಯಾಂಟ್ಲ್ ಆಗೋಯ್ತು. ನೋಡ್ತೀವಿ ವೆಯ್ಟು ಗೀಟು ಎಲ್ಲನೂ ಮೇಲ್ಗಡೆಯಿಂದ ಕೆಳಗಡೆ ಬೀಳ್ತಾಯಿದೆ. ನಾವು ಎಲ್ಲೋ ಅಲ್ಲೆಲ್ಲೋ ದೂರದಲ್ಲಿದ್ದೀವಿ. ಅಯ್ಯೋ ಏನಾಯ್ತಪ್ಪ ಏನು ಕತೆ ನೋಡಿದ್ರೆ ಯಾರಿಗೂ ಏನೂ ಇಲ್ಲ, ಏಟು ಬೀಳಲಿಲ್ಲ. ಪುನಃ ಕ್ರೇನ್ ಅಸೆಂಬಲ್ ಮಾಡಿ ಹಾಡು ತೆಗೆದ್ವು. ಈ ಹಾಡು ಕೊನೆಗವರೆಗೂ ತೆಗಿತಾನೆ ಇದು ಈ ಭಾಳ ಬಂಗಾರ ಕೂಡ ಅನ್ನೋ ಹಾಡನ್ನ ಭಾಳ ಮಜಾ ಆಗಿರೋದು. ನಾನು ಹೇಳ್ದಾಗೆ ಅದು ಏನೇನು ಕಾರಣ ಇದು, ಆಮೇಲೆ ಸ್ಟೈನ್ಲೆಸ್ ಸ್ಟೀಲು ಅದು ಇದು ಅಂತೆಲ್ಲ. ಸೊ ಇವೆಲ್ಲನೂ ಬಂದು ಚಿತ್ರ ವೈಭವೀಕರಣ ಆಗೋಯ್ತು. ಆಮೇಲೆ ಎಕ್ಸ್ಟ್ರಾರ್ಡಿನರಿ ನೇಮ್ ಬಂದ್ಬಿಡ್ತು ಸಿದ್ಧಲಿಂಗಯ್ಯನವ್ರಿಗೆ, ಪಿಕ್ಚರ್ಗೆ ಎಲ್ಲ ತಕ್ಕು ಬಂತು. ಇದಾಯಿತು. ಕಾರಣಾಂತರದಿಂದ ಇನ್ನೊಂದು ಚಿತ್ರ ಮಾಡಿದ್ವು, ಅದು ದೂರದ ಬೆಟ್ಟ. ಬಂಗಾರದ ಮನುಷ್ಯ ಆದಮೇಲೆ ದೂರದ ಬೆಟ್ಟ. ಈ ಸಬ್ಜೆಕ್ಟ್ನ ನಾವು ಅವಾಗಿದ್ದೇನೆ ಅವರು ಮರಾಠಿಯಿಂದ ತೊಗೊಂಬಂದರು, ಆಮೇಲೆ ಇಲ್ಲಿ ಮಾಡಿದ್ರು. ಮಾಡಿದ್ಮೇಲೆ ನಾನು ಹೇಳಿದೆ, ಆವಾಗಲೇ ಹೇಳಿದೆ, ಅಷ್ಟಾಗಿ ನಮಗೆ ಅದು ಫಲದಾಯಕವಾಗಲಿಲ್ಲ. ಅಂದರೆ ನಮಗೆ ಸಿಗಬೇಕಾಗಿದ್ದ ಯಶಸ್ಸು ಸಿಗಲಿಲ್ಲ. ಕಾರಣಾಂತರದ ಸ್ಟೋರಿ ಕಂಟೆಂಟ್ ಚೆನ್ನಾಗಿಲ್ಲ. ರಾಜ್ಕುಮಾರ್ ಅಭಿನಯ ಚೆನ್ನಾಗಿತ್ತು, ಭಾರತೀಯ ಅಭಿನಯ ಚೆನ್ನಾಗಿತ್ತು, MP Shankar ಚೆನ್ನಾಗಿತ್ತು, ಎಲ್ಲ ಅಭಿನಯ ಚೆನ್ನಾಗಿದ್ದರೂ ಮುಖ್ಯವಾಗಿರಬೇಕಾದ ಕಥೆ. ಒಂದು ಒಳ್ಳೆಯ ಕಥಾವಸ್ತುಗೆ ಯಾವ ನಟ ಪಾರ್ಟ್ ಮಾಡಿದ್ರೂ ಕೂಡ ಓಡುತ್ತೆ, ಒಳ್ಳೆಯ ಕಥಾವಸ್ತುಗೆ. ಅದು ಅಂಡರ್ಲೈನ್ ಮಾಡಬೇಕು. ಕಥಾವಸ್ತು ಚೆನ್ನಾಗಿಲ್ಲದೆ ಇದ್ದರೆ ಯಾವ ನಟ ಪಾರ್ಟ್ ಮಾಡಿದ್ರು ಅಷ್ಟೇ. ಇದು ಹಲವು ಪಿಕ್ಚರ್ಗಳಲ್ಲಿ ನೀವು ಬೇಕಾದ್ರೆ ನಿದರ್ಶನ ತೊಗೊಂಡು ಹೇಳ್ಬೋದು. ಯಾಕೆಂದರೆ ಕಥಾವಸ್ತು ಚೆನ್ನಾಗಿತ್ತು ಅಂದರೆ ಚಿಕ್ಕ ಚಿಕ್ಕ ನಟರು ಪಾರ್ಟ್ ಮಾಡಿದ ಚಿತ್ರಗಳು ಕೂಡ ಚೆನ್ನಾಗಿ ಓಡಿವೆ, ಅವತ್ತೂ ಓಡಿವೆ, ಇವತ್ತೂ ಓಡ್ತಾ ಇವೆ, ಓಡ್ತಾ ಇವೆ ಇವತ್ತು ಕೂಡ. ಸೊ ಅದನ್ನು ಅದು ಮಾಡೋಕ್ಕೆ ದೂರದ ಬೆಟ್ಟದಲ್ಲಿ ಹಿಂಗಾಗ್ಬಿಟ್ಟು ಸಿದ್ಧಲಿಂಗಯ್ಯನಿಗೂ ಇವ್ರಿಗೂ ದೂರ ಆಗೋಯ್ತು, ಅವ್ರಿಗೂ ಇವ್ರಿಗೂ ದೂರ ಆಗೋಯ್ತು, ಎಲ್ರಿಗೂ ದೂರ ಆಗೋಯ್ತು.
ಏನಾಯ್ತು ಹೇಳಬಹುದಾ?
ಅದು ಏನು ಕತೆನೋ ಏನೋ, ಯಾವ ಬಂಗಾರದ ಮನುಷ್ಯ ಸಕ್ಸಸ್ ಕಾರಣ ಆಯಿತು, ಏನು ಕತೆನೋ, ನಮ್ಮ ಗುರುಗಳು ಹೇಳೋದು ಬಿಟ್ಟರು ಏನೋ ಒಂದು ರಾಜ್ಕುಮಾರ್ ಬಗ್ಗೆ ಒಂದು ಚಿಕ್ಕ ಸ್ಟೇಟ್ಮೆಂಟ್, ಒಂದು ಬ್ಯಾಡ್ ಸ್ಟೇಟ್ಮೆಂಟ್ ಕೊಟ್ಬಿಟ್ರು. ಅದು ಏನಾಗೋಯ್ತು ಅಂದರೆ ಜನಗಳ ಮನಸ್ಸಲ್ಲೆಲ್ಲ ರೊಚ್ಚಿಗೆ ಎದ್ದು ಬಿಡ್ತು. ಆಮೇಲೆ ನಾವು ಇಂಥವ್ರನ್ನ ಯಾತಕ್ಕೋಸ್ಕರ ನಾವು ಮುಂದೆ ತಳ್ಳಬೇಕು ಅನ್ನೋದು ಕೂಡ ಅವ್ರಿಗೆ ಬಂತೋ ಏನೋ ನಂಗೆ ಗೊತ್ತಿಲ್ಲ. ಸೊ ಏನಾಗೋಯ್ತು ಅಂತ ಹೇಳಿದ್ರೆ ಪೇಪರ್ಲ ಆರ್ಟಿಕಲ್ ಎಲ್ಲ ಬರೋಕ್ಕೆ ಶುರುವಾಯಿತು. ಬಂದು ದೂರದ ಬೆಟ್ಟದ ಹೊತ್ತಿಗೆ ಕಟ್ಟಾಗೋಯ್ತು. ಆಮೇಲಿಂದ ಸೇರಲೇ ಇಲ್ಲ.
ಸೇರ್ಲೇ ಇಲ್ಲ ಅವ್ರು ಮತ್ತೆ.
ಸುಮ್ಮನೆ ಎದ್ದಾಗ ಎದುರುಗಡೆ ಹೋದಾಗ ನಮಸ್ಕಾರ ಮಾಡೋದೇ ಹೊರತು ಮನಸ್ಸಲ್ಲಿ I think ನಮ್ಮ ಗುರುಗಳಿಗೆ ಬರಲಿಲ್ಲ ಅವರು, ಅಣ್ಣವರು ಮನಸ್ಸಲ್ಲಿ. ಯಾಕಂದ್ರೆ ಆಮೇಲೆ ನಾನು ಭೂತಾಯಿನ ಮಗ ಅಯ್ಯೋ ಮಾಡಿದೆ, ಏನೋ ಮಾಡಿದೆ, ಬಟ್ ಅವ್ರಿಗೆ ಅಷ್ಟಾಗಿದ್ದು ಪರಿಣಾಮಕಾರಿ.